ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸೋಮವಾರ. ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮಾಮ ಹಾಗಲಕಾಯಿ ಮೊನ್ನೆ ಸಂತೆಗೆ ಹೋಗಿದ್ವಲ್ಲ, ಹಾಗಲಕಾಯಿ ತೊಗೊಬಂದಿದ್ದೆ ಒಂದು 1/4 kg. ಇದ್ರದ್ದು ಪಲ್ಯ ಮಾಡ್ತೀನಿ. ಇದು ಸುಮ್ಮನೆ ಚಪಾತಿ ಜೊತೆ ಮಾಡಲ್ಲ, ಯಾಕೆಂದರೆ ಚಪಾತಿನೂ ಹೀಟು ಇದು ಹೀಟಾಗಿಬಿಡುತ್ತೆ. ಸುಮ್ಮನೆ ಹಾಗೆ ಸೈಡಲ್ಲಿ ತಿನ್ನೋದಕ್ಕೆ ಅಂತೇಳಿ ಹಾಗಲಕಾಯಿ ಪಲ್ಯ ಮಾಡ್ತೀನಿ. ಹಾಗೆ ಚಿತ್ರಾನ್ನ ಮಾಡೋಣ ಅಂತ ಪ್ಲ್ಯಾನ್ ಇದೆ. ನಿಂಬೆಹಣ್ಣು ಕೂಡ ಇದೆ, ಅದಕ್ಕೆ ಇವಾಗ ನಾನು ಚಿತ್ರಾನ್ನ ಮಾಡ್ತೀನಿ. ಮಧ್ಯಾಹ್ನಕ್ಕೆ ಏನಾದರೂ ಸಾಂಬಾರು ಮಾಡಬೇಕು, ಮತ್ತು ಆಮೇಲೆ ಪ್ಲ್ಯಾನ್ ಮಾಡಿದರೆ ಆಯಿತು. ಇವಾಗ ಸದ್ಯಕ್ಕೆ ತಿಂಡಿ ಯೋಚನೆ ಮಾಡ್ತಾಯಿದ್ದೀನಿ ಅಷ್ಟೇ. ಮಾಲ್ಟ್ ಮಾಡಿಟ್ಟಿದ್ದೀನಿ, ಬಿಸಿ ಇದೆ, ನೋಡ್ತಾ ಇರ್ಬೋದು ಮಾಲ್ಟ್ ಯಾವ ಥರ ಇದೆ ಅಂದರೆ ವೈಟ್ ಕಲರ್ ಇರುತ್ತೆ. ಯಾಕೆ ಅಂದರೆ ಸಿರಿಧಾನ್ಯಗಳು ಜಾಸ್ತಿ ಹಾಕಿರ್ತೀನಿ, ಹಾಗೆ ಹಾಲು ಜಾಸ್ತಿ ಯೂಸ್ ಮಾಡಿರ್ತೀನಿ ನಾನು. ನೀರು ಸ್ವಲ್ಪ ಕಡಿಮೆನೇ, ಹಾಲು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀನಿ. ಅದರಿಂದ ಜೀನಿ ಪೌಡರ್ ನಾನು ಕುಡ್ದಿಲ್ಲ, ಒಂದು ಸರಿ ಮಾತ್ರ ಮೈನಾ ಟೇಸ್ಟ್ ಮಾಡು ಅಂತೇಳಿ ಕೊಟ್ಟಿದ್ಲು ನನಗೆ. ಅದು ಸ್ವಲ್ಪ ಗಸಗಸೆ ಪಾಯಸ ಥರ ಇತ್ತು, ಸ್ವಲ್ಪ ಕಲರ್ ಇದೇ ಥರ ಬರುತ್ತೆ. ಸಿರಿಧಾನ್ಯಗಳು ಹಾಕಿದರೆ ಕಲರಿಗೆ ವೈಟಿಗೆ ಬರುತ್ತೆ. ನಾನು ರಾಗಿನ ಕಡಿಮೆ ಮಾಡಿ ಸಿರಿಧಾನ್ಯಗಳು ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ರಾಗಿ ಅಂದರೆ ನಾವು ಮುದ್ದೆ ತಿಂತಾ ಇರ್ತೀವಿ, ಅದರಿಂದ. ಓಕೆ, ಅದು ತಣ್ಣಗಾಗಲಿ, ಅಷ್ಟೊತ್ತಿಗೆ ರೈಸಿಗೆ ಇಟ್ಬಿಟ್ಟು ಆಮೇಲೆ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊಳ್ತೀನಿ. ರೈಸ್ ಹಾಕ್ತಾಯಿದ್ರೆ ನಾನು ಚಿತ್ರಾನ್ನ ಬೇಗನೆ ಮಾಡ್ಬೋದು, ಈಸಿ. ನಿಂಬೆಹಣ್ಣೆಲ್ಲ ಇದೆ. ವೆದರು ಸರಿ ಇಲ್ಲ. ವೆದರ್ ಯಾವ ಥರ ಇದೆ ಅಂದರೆ ನನಗೆ ಈ ಥರ ವೆದರೆಲ್ಲ ಇಷ್ಟನೇ ಆಗಲ್ಲ. ಚಳಿ ಚಳಿ ಆ ಥರ ಎಲ್ಲ ಬಿಸಿಲಿರ್ಬೇಕು ನನಗೆ. ಚಳಿಯೆಲ್ಲ ಇದ್ದರೆ ಮೋಡ ಕಟ್ಕೊಳ್ಳೋದು, ಅಂದರೆ ಮಳೆ ಬರೋ ಥರ ಎಲ್ಲ ಆಗೋದು, ಆ ಥರ ಎಲ್ಲ ಆದರೆ ತಲೆನೋವು ಬರುತ್ತೆ. ಒಂಥರ ಮೂಡೇ ಇರಲ್ಲ, ಏನು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇರಲ್ಲ, ಆ ಥರ ಆಗುತ್ತೆ. ಇವಾಗ ಆಷಾಢ ಸ್ಟಾರ್ಟ್ ಆಗಿದೆಯಾ ಏನೋ ನನಗೂ ಗೊತ್ತಾಗ್ತಾನೆ ಇಲ್ಲ. ತುಂಬ ಜೋರು ಗಾಳಿ ಎಲ್ಲ ಬೀಸ್ತಾ ಇರುತ್ತೆ ಅದರಿಂದ. ಓಕೆ, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ತಿಂಡಿ ಎಲ್ಲ ಮಾಡ್ತೀನಿ. ಓಕೆ, ಮೋಹನ್ ಮಾಮ ಹೇಳ್ತಾಯಿದ್ರು ತುಂಬ ದಿನ ಆಗಿದೆ ಹಾಗಲಕಾಯಿ ಎಲ್ಲ ಮಾಡಿ, ಅದಕ್ಕೆ ಹಾಗಲಕಾಯ್ದು ಪಲ್ಯ ಮಾಡು ಅಂತ ಹೇಳಿದರು.
ನಾನು ಶನಿವಾರ ಸಂತೆಯಿಂದ ತಂದಿದ್ದೆ, ಆದರೆ ಮಾಡಿರಲಿಲ್ಲ. ಅದಕ್ಕೆ ಇವತ್ತು ಚಿತ್ರಾನ್ನ ಮಾಡಿಬಿಟ್ಟು ಅದ್ರ ಜೊತೆಗೆ ಹಾಗಲಕಾಯಿ ಪಲ್ಯ ಮಾಡಿಬಿಟ್ರೆ ಅದನ್ನು ಕೂಡ ಅಂದರೆ ಚಿತ್ರಾನ್ನ ಜೊತೆ ಸೈಡಿಗೆ ಹಾಕ್ಕೊಂಡು ತಿಂತಾರೆ, ಚೆನ್ನಾಗಿರುತ್ತೆ ಅಂತೇಳಿ ಮಾಡಿದ್ದೀನಿ. ಹಾಗೆ ಈ ಥರ ಪಲ್ಯ ಮಾಡಿಬಿಟ್ಟು ದೋಸೆಗೆ ಚಪಾತಿಗೂ ಚೆನ್ನಾಗಿರುತ್ತೆ. ಅಂದರೆ ಇದು ಹೀಟು ಅದು ಹೀಟು ಅಂತೇಳಿ ನಾನು ಚಪಾತಿ ಮಾಡಿಲ್ಲ ಅಷ್ಟೇ. ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ, ದೋಸೆಗೂ ಕೂಡ ಸಖತ್ತಾಗಿರುತ್ತೆ. ದೋಸೆ ಮತ್ತು ರೊಟ್ಟಿಗಳು, ಅಕ್ಕಿ ರೊಟ್ಟಿ, ರವೆ ರೊಟ್ಟಿ ಇದಕ್ಕೆಲ್ಲ ಚೆನ್ನಾಗಿರುತ್ತೆ. ಇದು ಮಾಮ ಸುಮ್ಮನೆ ಹಾಗೆ ಸೈಡಲ್ಲಿ ಮಾಡು ಅಂದಿದ್ರಲ್ಲ, ಅದಕ್ಕೆ ಸೈಡಿಗೆ ಅಂತೇಳಿ ಹಾಗಲಕಾಯಿ ಪಲ್ಯನ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿವಾಗ ತಿಂಡಿ ತಿಂತಾ ಇದ್ದೀನಿ ಚಿತ್ರಾನ್ನ. ಮಾಮ ತಿನ್ಕೊಂಡು ಹೋದರು ಇವಾಗ ತಾನೇ ಜಸ್ಟು. ನಾನು ಇವಾಗ ಹಾಕ್ಕೊಂಡು ಕೂತಿದ್ದೀನಿ. ನನಗೆ ಹಾಗಲಕಾಯಿ ಬೇಡ ಅಂತ ಅನ್ನಿಸ್ತು ನನಗೆ, ಅದಕ್ಕೆ ಹಾಗಲಕಾಯಿ ಹಾಕ್ಕೊಂಡಿಲ್ಲ. ಚಿತ್ರಾನ್ನಕ್ಕೆ ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ. ನಾನು ಚಟ್ನಿ ಮಾಡಿಲ್ಲ, ಮಾಡಿದಿದ್ರೆ ಮಾಮ ತಿಂತಾಯಿದ್ರು ಇಷ್ಟಪಟ್ಟು. ನಾನೇ ಮಾಡಿಲ್ಲ, ಯಾಕೆಂದರೆ ಹಾಗಲಕಾಯಿ ಮಾಡಿದ್ನಲ್ಲ ಅದಕ್ಕೆ ಮಾಡಿಲ್ಲ. ಒಂದೊಂದು ಸರಿ ಕೇಳ್ತಾರೆ ಮಾಡು ಅಂತ, ಒಂದೊಂದು ಸರಿ ಬೇಡ ಬಿಡು ಅಂತ ಹೇಳ್ತಾರೆ, ಅದಕ್ಕೆ ಇವತ್ತು ಮಾಡಿಲ್ಲ. ಓಕೆ, ಇವಾಗ ನಾನು ಚಿತ್ರಾನ್ನ ತಿಂತೀನಿ, ಮತ್ತು ಆಮೇಲೆ ಸಿಗ್ತೀನಿ. ಟೈಮ್ ಬಂದು ಇವಾಗ ಕರೆಕ್ಟಾಗಿ 1 ಗಂಟೆ ಆಗಿದೆ. ಎಲ್ಲ ಕೆಲಸ ಮುಗೀತು, ಕಸ ಗುಡಿಸಿ ಒರೆಸಿ ಪಾತ್ರೆ ಎಲ್ಲ ತೊಳೆದಾಯಿತು. ಅಡುಗೆ ಕೆಲಸ ಮಾತ್ರ ಬಾಕಿ ಇದೆ. ಅದಕ್ಕೀಗ ಅಡುಗೆ ಕೆಲಸಕ್ಕೆ ಬಂದಿದ್ದೀನಿ. ಇದರಲ್ಲಿ ಕುಕ್ಕರಲ್ಲಿ ಸ್ವಲ್ಪ ನೀರು ಇಟ್ಟಿದ್ದೀನಿ ಬಿಸಿ ಆಗೋದಕ್ಕೆ. ಇಲ್ಲಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಹುರುಳಿಕಾಳನ್ನ ಹುರಿಯೋದಕ್ಕೆ. ಇವತ್ತು ಹುರುಳಿಕಾಳಿನ ಉಪ್ಸಾರು ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಸ್ವಲ್ಪ ವೆದರೆಲ್ಲ ಈ ಥರ ಇದೆಯಲ್ಲ, ಈ ಥರ ಟೈಮಲ್ಲಿ ಇದು ಬೆಸ್ಟು. ಅದರಿಂದ ಸ್ವಲ್ಪ ಹುರಿದ್ಬಿಟ್ಟು ಹಾಕೋಣ ಅಂತೇಳಿ ಇಲ್ಲಿ ಹುರಿತಾ ಇದ್ದೀನಿ. ಇದು ಸೇಮ್ ಉಪ್ಸಾರು ಅಂದರೆ ಸ್ವಲ್ಪ ಈಸಿನೇ ಅಲ್ಲ ನಮ್ಮ ಕಡೆ ಎಲ್ಲ. ಹುರುಳಿಕಾಳು ಹುರಿಯೋದು, ಮತ್ತು ಇಲ್ಲಿ ಬಿಸಿನೀರು ಇಟ್ಟಿದ್ದೀನಿ, ಅದಕ್ಕೆ ಹಾಕೋದು. ಸ್ವಲ್ಪ ತುಂಬ ಎಲ್ಲ ಹುರಿಯೋಕ್ಕೆ ಹೋಗಬೇಡಿ, ಸ್ವಲ್ಪ ಹುರಿರಿ. ನಾನು ಸಿಮ್ಮಲ್ಲಿ ಇಟ್ಟಿದ್ದೀನಿ, ಇನ್ನೂ ಇದಾಗಿಲ್ಲ. ಸ್ವಲ್ಪ ಒಂದು ಗೊತ್ತಾಗುತ್ತೆ, ಅದು ಸ್ಮೆಲ್ ಬರ್ತಾ ಇರುತ್ತೆ ಹುರಿತಾ ಇರಬೇಕಾದ್ರೆ. ಅಲ್ಲಿ ತನಕ ಹುರ್ಕೊಳ್ಳಿ. ಹಾಗೆ ಒಂದು ಟೊಮೆಟೊ ಹಾಕಿ, ಮತ್ತು ಉಪ್ಪು ಖಾರ ಉಪ್ಪು ಹಾಕ್ಬಿಟ್ಟು ಒಂದು ಕಾಳು ನೋಡ್ಕೊಳ್ಳಿ ಯಾವ ಥರ ಬೇಯುತ್ತೆ, ಅದ್ರ ಮೇಲೆ ಡಿಪೆಂಡು. ಒಂದೊಂದು ಕಾಳು ಒಂದು ವಿಷಲ್ ಎರಡು ವಿಷಲಿಗೆ ಬೆಂದೋಗುತ್ತೆ. ಇದು ಬಂದು ಒಂದು 4 ವಿಷಲ್ ಬೇಯಿಸಬೇಕು. ಒಣ ಕಾಳಾಗಿರೋದ್ರಿಂದ 4 ವಿಷಲ್ ಬೇಕು. 4 ವಿಷಲ್ ಹಾಕಿಸ್ಕೊಂಡ್ರೆ ಉಪ್ಪು ಸಾಂಬಾರು ರೆಡಿ. ಮುದ್ದೆ ಮಾಡಿಕೊಂಡು ಆರಾಮಾಗಿ ತಿನ್ಕೊಳ್ಳಿ. ಓಕೆ, ನಾನೀಗ ಫಾಸ್ಟಲ್ಲಿ ಮಾಡ್ತೀನಿ, ಟೈಮ್ ಆಗಿದೆ. ಅದು ಹುರಿಬೇಕಾದ್ರೇ ಒಂಥರ ಘಮ ಬರುತ್ತೆ ಹುರುಳಿಕಾಳು. ಅಲ್ಲಿಗೆ ಆಫ್ ಮಾಡಿಬಿಟ್ರೆ ಸಾಕು. ತುಂಬ ಹುರಿಯೋಕ್ಕೆ ಹೋಗಬೇಡಿ, ಲೈಟಾಗಿ ಹುರ್ಕೊಳ್ಳಿ. ಓಕೆ, ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹುರುಳಿಕಾಳನ್ನ ಹುರಿದಾಯ್ತು, ಇವಾಗ ಅದನ್ನು ತೋರಿಸ್ತೀನಿ. ಹುರುಳಿಕಾಳು ಮೇಲೆ ಬಿಸಿ ಇದೆ, ಒಂಥರ ಕಪ್ಪಗೆ ಡಾಟ್ ಡಾಟ್ ಥರ ಆಗುತ್ತೆ, ಯಾಕೆಂದರೆ ಉರಿತಾ ಇರಬೇಕಾದ್ರೆ ಅದು ಆ ಥರ ಆಗುತ್ತೆ. ಘಮ ಘಮ ಅನ್ನೋ ಸ್ಮೆಲ್ಲು ಕೂಡ ಬರ್ತಾ ಇದೆ. ಇಷ್ಟು ಹುರ್ಕೊಂಡ್ರೆ ಸಾಕು. ನಿಮಗೆ ವೀಡಿಯೋದಲ್ಲಿ ಕಾಣಿಸುತ್ತೆ ಏನೋ ಗೊತ್ತಿಲ್ಲ. ಹುರುಳಿಕಾಳು ಮೇಲೆ ಹುರಿಯೋದಕ್ಕೆ ಮೊದಲೇ ಒಂಥರ ಇರುತ್ತೆ, ಹುರಿದಾದ್ಮೇಲೆ ಒಂಥರ ಕಪ್ಪಗೆ ಚುಕ್ಕಿ ಥರ ಡಾಟ್ ಡಾಟ್ ಥರ ಆಗಿರುತ್ತೆ. ಅಲ್ಲಿಗೆ ಹುರುಳಿಕಾಳು ಹುರಿದಿರೋ ಸಾಕು ಅಂತ ಹೇಳಿ ಇವಾಗ ಇಟ್ಕೊಂಡಿದ್ದೀನಿ. ಇಷ್ಟು ಮಾಡಬೇಕು, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ನಾನು ಬೆಕ್ಕನ್ನೆಲ್ಲ ಹೊರಗಡೆ ಓಡಿಸಿದ್ದೀನಿ. ಏನಕ್ಕೆ ಅಂದರೆ TV stand ಕಾಣಿಸ್ತಿದೆಯಲ್ಲ, ಒಂದು ನಿಮಿಷ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಫ್ಲಗ್ ಇದೆ. ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಬೇಕಾದ್ರೆ ಅದು ತೋರಿಸ್ತೀನಿ ನೋಡಿ, ಇವಾಗ ತೋರಿಸ್ತೀನಿ. ಕಾಣಿಸ್ತಾ ಇದೆಯಾ? ಇದು ಪ್ಲಗ್ ಇದೆ. ಕುಕ್ಕರ್ ವಿಷಲ್ ಆಗ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಏನು ಮಾಡುತ್ತೆ, ಬೆಕ್ಕಳು ಒಂದಲ್ಲ ಮೂರು ಈ ಸಂಧಿಯಲ್ಲಿ ಹೋಗುತ್ತೆ. ಇಲ್ಲಿ ಹೋಗ್ಬಿಟ್ಟು ಆ ಹಿಂದೆ ಹೋಗಿ ಎಲ್ಲ ಆಟ ಆಡೋದು. ನನಗೆ ರಾತ್ರಿಯಿಂದ ಆ ಥರ ಅಭ್ಯಾಸ ಮಾಡ್ಕೊಂಡಿದ್ದೆ. ಏನಕ್ಕೆ ಅಂದರೆ ಇಲ್ಲೆಲ್ಲ ಹೋಗೋದು, ಇದ್ರೊಳಗಡೆ ಏನಾದರೂ ಅಂದರೆ ಸ್ವಿಚ್ ಆಫ್ ಆಗಿದೆ, ಆದರೂ ಕೂಡ ಒಂದೊಂದ್ಸರಿ ಏನಾದರೂ ಕರೆಂಟ್ ಪಾಸ್ ಆಗ್ತಾ ಇರುತ್ತೆ. ಪಾಸಾಗಿ ಏನಾದರೂ ಕರೆಂಟ್ ಶಾಕ್ ಹೊಡೆದು ಸತ್ತೋಗ್ಬಿಟ್ರೆ ಏನು ಮಾಡೋದು ಅಂತೇಳಿ ಓಡಿಸಿದ್ದೀನಿ. ಬೆಳಿಗ್ಗೆ ಬಂದಮೇಲೂ, ರಾತ್ರಿ ಅದೇ ಥರ ಮಾಡಿದೆ, ಬೆಳಿಗ್ಗೆ ಬಂದಮೇಲೂ ಮತ್ತೆ ಅದೇ ಥರ ಮಾಡ್ತಾಯಿದೆ. ಅದಕ್ಕೆ ಓಡಿಸ್ಬಿಟ್ಟು ಮೇಲೆ ಮಲ್ಕೊಂಡಿದ್ದೆ. ಓಡಿಸ್ಬಿಟ್ಟು ಬಂದು ಲಾಕ್ ಮಾಡಿದ್ದೀನಿ. ನಾವೇನಾದರೂ ಇಲ್ಲೇ ಕುತ್ಕೊಂಡಿದ್ರೆ ಅಷ್ಟೇ, ನಾವು ಇಲ್ಲೇ ಹಾಲಲ್ಲಿ ಏನಾದರೂ ಇದ್ದರೆ ಅಷ್ಟೇ ಅದನ್ನು ಒಳಗಡೆ ಬಿಟ್ಕೋಬೇಕು. ಇಲ್ಲ ಅಂದರೆ ಒಳಗಡೆ ಏನೋ ಕೆಲಸ ಮಾಡ್ತಾ ಇರ್ತೀವಿ ಕಿಚನಲ್ಲಿ, ಆವಾಗ ಅದೇನು ಮಾಡುತ್ತೆ, ಆಟ ಆಡ್ತಾ ಇರುತ್ತೆ. ಆಟ ಆಡ್ತಾ ಮತ್ತೆ ಇಲ್ಲ ಇನ್ನೊಂದು ಏನಾಗಿದೆ ಅಂದರೆ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ನೋಡಿ, ನಾನು ಇವಾಗ ಕರೆಕ್ಟಾಗಿ ತೋರಿಸ್ತೇನೆ. ಇಲ್ಲಿದೆಯಲ್ಲ, ಇಲ್ಲಿಂದ ಬರುತ್ತೆ. ಇಲ್ಲಿಂದ ಹೋಗ್ಬಿಟ್ಟು ಸಂಧಿಯಲ್ಲಿ ಈ ವೈಯರೆಲ್ಲ ಇದೆಯಲ್ಲ ಹಿಂದೆ, ಈ ವೈಯರ್ಗಳು ಕೆಳಗಡೆ ಕೇಬಲ್ ವೈಯರ್ಗಳೆಲ್ಲ ಇದೆ ಹಿಂದೆ, ಅದನ್ನೆಲ್ಲ ಕಚ್ಚೋದು. ಅಲ್ಲಿಂದ ಹಾಗೆ ಬಂದ್ಬಿಟ್ಟು ಇಲ್ಲಿಂದ ಹೀಗೆ ಬಂದು ಮತ್ತೆ ಇಲ್ಲಿ ಬಂದು ಇಲ್ಲಿ ಬಂದು ಆಟ ಆಡೋದು. ನನಗೆ ಭಯ ಏನಾದರೂ ಕರೆಂಟ್ ಹೊಡೆದ್ಬಿಡುತ್ತೇನಂತ. ಹಾಗೆ ಈ ಕಿಟಕಿಯಿಂದ ಆ ಸ್ಕ್ರೀನ್ ಇಟ್ಕೊಂಡು ಕರ್ಟನ್ನ ಇಲ್ಲಿ ಹತ್ತೋದು. ಇಲ್ಲೊಂದು ಏನಿದೆ ಅಂದರೆ ಹಲ್ಲಿ ಇದೆ ಅಲ್ಲಿ ಮೇಲೆ, ಅದು ಯಾವಾಗಲೂ ಅಲ್ಲೇ ಇರುತ್ತೆ, ಸುಮಾರು ದಿನಗಳಿಂದ ಇದೆ. ಇವಾಗ ಹೊರಗಡೆಯಿಂದ ಯಾವಾಗಲಾದ್ರು ಇದ್ದಾಗ ತೋರಿಸ್ತೀನಿ, ಅಲ್ಲಿರುತ್ತೆ. ಅದನ್ನೇ ಹಿಡಿಯೋಕೆ ಹೋಗೋದು. ಒಂದಲ್ಲ ಮೂರು, ಒಂದು ಹತ್ತಿದ್ರೆ ಮೂರು ಹತ್ತೋದು. ಆಮೇಲೆ ಇದನ್ನು ಈ ಮನಿ ಪ್ಲ್ಯಾಂಟ್ನ ಹೊರಗಡೆ ಕಿಟಕಿ ಹತ್ರ ಇಟ್ಟಿದ್ದೆ, ಅದನ್ನು ಅಷ್ಟೇ ಬೀಳಿಸಿ ಬೀಳಿಸಿ ಮಣ್ಣೆಲ್ಲ ಚೆಲ್ಲಿದೆ. ಆಮೇಲೆ ಎಲೆ ಎಲ್ಲ ಕಿತ್ತಾಕೋದು ಆ ಥರ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ಎಲೆ ಎಲ್ಲನೂ ಎಲೆನ ಅಲ್ಲಲ್ಲಿ ಕಚ್ಚಿ ಕೀಳೋದು. ಅದಕ್ಕೆ ಇದನ್ನು ತೊಗೊಬಂದು ಒಳಗಡೆ ಇಟ್ಟಿದ್ದೀನಿ. ಈ ಥರ ಮಾಡ್ತಾ ಇರುತ್ತೆ, ಏನಕ್ಕೆ ಆ ಥರ ಮಾಡ್ತಾ ಇರುತ್ತೆ ಗೊತ್ತಿಲ್ಲ. ಅದಕ್ಕೆ ಆಟ, ಅದಕ್ಕೇನು ಮಾಡಬೇಕು ಅಂತಲ್ಲ, ಆಟ ಆಡೋದು ಅದು. ಅದನ್ನೇ ಇಟ್ಕೊಂಡು ಸುಮ್ಮನೆ ಎಳೆಯೋದು, ಕಚ್ಚೋದು, ಅದಕ್ಕೆ ಒಂದು ಆಟ. ಆದರೆ ನಮಗೇನಂದರೆ ಭಯ, ಇಲ್ಲಿ ಕರೆಂಟ್ ಹೊಡೆಯುತ್ತೇನೋ ಏನು, ಕರೆಂಟ್ ಹೊಡೆದು ಸತ್ತೋಗ್ಬಿಟ್ರೆ ಏನು ಮಾಡೋದು. ಒಂದಲ್ಲ ಮೂರು ಹೋಗಿರುತ್ತೆ, ಒಂದೆಲ್ಲೋ ಕುತ್ಕೊಂಡಿರುತ್ತೆ, ಮೂರು ಹೋಗಿರುತ್ತೆ, ಆ ಥರ. ಅದಕ್ಕೆ ನಾನು ಇಲ್ಲಿ ಕುತ್ಕೊಂಡಾಗ ಮಾತ್ರ ಡೋರೆಲ್ಲ ಓಪನ್ ಮಾಡಿಕೊಂಡು ಇರಬೇಕು, ಇಲ್ಲಾಂದರೆ ಅದನ್ನು ಹೊರಗಡೆನೇ ಬಿಡಬೇಕು ಹೆಚ್ಚಾಗಿ ಅಂದ್ಕೊಂಡಿದ್ದೀನಿ. ಮೊನ್ನೆ ಅಲ್ಲಿ ತೋರಿಸ್ತೀನಿ, ಇದು ನೋಡಿ, ಇದರಲ್ಲಿ ಬಳಪೆಲ್ಲ ತುಂಬಿಸಿಟ್ಟಿದ್ದೀನಿ, ಏನಕ್ಕಾದ್ರೂ ಯಾವಾಗಲಾದ್ರು ಯೂಸ್ ಆಗುತ್ತೆ ಅಂತೇಳಿ. ಇದನ್ನೆಲ್ಲ ಬೀಳ್ಸಿರೋದು. ಇದೂ ಅಷ್ಟೇ, ಇದು ಇಲ್ಲಿಲ್ಲ, ಇಲ್ಲಿ ನೋಡಿ ಈ ಸಂಧಿ ಇದೆಯಲ್ಲ, ಈ ಸಂಧಿಯಲ್ಲೆಲ್ಲ ಓಡಾಡೋದು, ಆ ಥರ ಕೀಟ್ಲೆ ಮಾಡುತ್ತೆ ಅದು. ಚೆನ್ನಾಗಿರುತ್ತೆ, ಖುಷಿ ಖುಷಿಯಾಗಿ. ಇದನ್ನೆಲ್ಲ ಒಂದು ಕಡೆ ಎತ್ತಿಡಬೇಕು. ಮತ್ತು ಅಲ್ಲಿಂದ ಹಾಗೆ ಇಲ್ಲಿ ಬರುತ್ತಾ, ಇದನ್ನು ಸ್ಕ್ರೀನೆಲ್ಲ ಇಟ್ಕೊಂಡು ಈ ಕರ್ಟನ್ನ ಇಲ್ಲಿ ಬರೋದು, ಇಲ್ಲಿ ಬಂದು ಇದೆಲ್ಲ ಬೀಳ್ಸೋದು, ಈ ಥರ ಮಾಡುತ್ತೆ ಬೆಕ್ಕು. ಓಕೆ, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನೋಡಿ, ನಮ್ಮ ಸುಂದಿರು ಇಲ್ಲಿ ಮಲ್ಕೊಂಡಿದ್ದಾರೆ ಬಾಗ್ಲತ್ರ. ಯಾಕೆ ಅಂದರೆ ನಾನು ಬೆಳಿಗ್ಗೆನೇ ಹೇಳ್ದೆ, ಅಲ್ಲಿ TV stand ಹತ್ರ ಹೋಗುತ್ತೆ, ಅದಕ್ಕೆ ಅದನ್ನ ಒಳಗಡೆ ಬಿಡ್ತಾಯಿಲ್ಲ. ನಾನೇನಾದರೂ ಇದ್ದು ಆಟ ಆಡಿದ್ರೆ ಓಕೆ, ನಾನು ಇಲ್ಲದೆ ಬಂದರೆ ಸ್ವಲ್ಪ ಭಯ, ಅಲ್ಲೋಗ್ಬಿಟ್ಟು ಏನಾದರೂ ಶಾಕ್ ಹೊಡೆಯುತ್ತೇನೋ ಅಂತ. ಅದಕ್ಕೆ ಇಲ್ಲೇ ಮಲ್ಕೊಂಡಿದೆ ಎಲ್ಲ ನಾಲ್ಕೂ, ಮೂರು ಮಲ್ಕೊಂಡಿದೆ, ಒಂದು ನೋಡಿ ರೋಡಲ್ಲಿ ಹೋಗೋರ್ನೆಲ್ಲ ನೋಡ್ತಿದ್ದಾಳೆ ಅವಳು. ಇವ್ರು ಮೂರು ಜನ ಇಲ್ಲಿ ಮಲಗಿದ್ದಾರೆ. ಮ್ಯಾಟ್ ಬಿಟ್ಟು ಮಾತ್ರ ಎಲ್ಲೂ ಕೆಳಗಡೆ ಮಾತ್ರ ಮಲಗಲ್ಲ, ಮ್ಯಾಟ್ ಮೇಲೆ ಮಲಗಬೇಕು ಇವರು. ಈಗ ನಾನು ಹೋದರೆ ಓಡ್ಬಿಡ್ತಾರೆ. ಗಮಡ, ಯಾರನ್ನು ನೋಡ್ತಿದ್ದೀಯ ನೀನು ಚಂದಡಿ? ಹ್ಞೂ ಚಂದ ಆಯ್ಸೊಂದು ಮಲ್ಕೋ, ಆಯ್ತು, ನಿದ್ದೆ ಮಾಡ.
ಇದು ಕಲ್ಲು ನಿನ್ನೆ ತಂದಿಟ್ಟೆ, ನಿನ್ನೆ ಬೆಳಿಗ್ಗೆ ಅನಿಸುತ್ತೆ. ಏನಕ್ಕೆ ಅಂತ ತೋರಿಸ್ತೀನಿ. ನಿನ್ನೆ ಸುಮಾರು ಒಂದು 3 ಬಾರಿ ಟೆರೆಸ್ ಮೇಲೆ ಹೋಗಿದ್ದೀನಿ. ಎತ್ಕೊಂಡು ಹೋಗೋದನ್ನೇ ಮರೆಯೋದು ನಾನು. ಮೇಲೆ ಹೋದ್ಮೇಲೆ ನೆನಪಾಗೋದು, ಓ ಎತ್ಕೊಬರ್ಬೇಕಿತ್ತು ಅಂತೇಳಿ. ಇವಾಗ ಎತ್ಕೊಂಡು ಚಂದುಡಿ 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 ನೋಡಿ, ಹೆಂಗೆ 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 ಭಯ. ನೋಡಿ ಯಾವ ಸಂದಿಲಿ ಹೋಗಿರೋದು. ನಾನೇನು ಮಾಡ್ತಿದ್ದೆ ನಿನಗೆ? ಬಾ ಏ ಅಂದ. ಈ ಕಲ್ಲನ್ನ ಏನಕ್ಕೆ ತಂದಿರೋದು ಅಂದರೆ ನೋಡಿ, ಮೊನ್ನೆ ಜೋರು ಗಾಳಿ ಬಂತಲ್ಲ, ಆವಾಗ ನೋಡಿ ಆ ಪಕ್ಕದ ಮನೆ ಸಿಂಟೆಕ್ಸ್ದು ಕ್ಯಾಪ್ ಎಲ್ಲ ಗಾಳಿಗೆ ಎಲ್ಲೆಲ್ಲ ಹೋಗ್ಬಿಟ್ಟಿದೆ. ಒಂದೇನೋ ಕ್ಯಾಪ್ ಇದೆ, ಒಂದು ಕ್ಯಾಪ್ ಇಲ್ಲಿ ಬಂದು ಬಿದ್ದಿದೆ ಕೆಳಗಡೆ, ನಮ್ಮ ಅಲ್ಲಿ ಇಲ್ಲ. ಒಂದು ಕ್ಯಾಪ್ ಇತ್ತು, ಜೋರು ಗಾಳಿ ಬಂತಲ್ಲ, ಹಾರ್ಕೊಬಂದು ಎಲ್ಲೆಲ್ಲೋ ಹೋಗಿದೆ. ಅದಕ್ಕೆ ನಾನು ಈ ಕ್ಯಾಪು ಇದು ಹಾಕಿದ್ದೀನಿ. ಇದು ಒಂದು ಮ್ಯಾಟು. ಒಂದು ನಿಮಿಷ ನಲ್ಲಿ ಆನ್ ಮಾಡ್ತೇನೆ. ಇದು ಸಖತ್ ವೆಯ್ಟ್ ಇದೆ. ಇದು ಕ್ಯಾಪಿಗೆ ಏನಾದರೂ ಆಗುತ್ತೆ ಅಂತ ನೋಡಿ, ಇಲ್ಲಿ ಒಂದು ಕ್ಯಾಪ್ ಇದೆ, ಇದು ಡ್ಯಾಮೇಜ್ ಆಗಿಬಿಟ್ರೆ ವೆಯ್ಟಿಗೆ ಅಂತೇಳಿ ಈ ಕಲ್ಲಿಟ್ಟಿದ್ದಾರೆ ಮಾಮ. ಅದಕ್ಕೆ ಅದ್ರ ಬದಲು ಇದಿಡೋಣ ಅಂತ ನಾನು ತಂದಿರೋದು. ಇದು ಅಷ್ಟೊಂದು ವೆಯ್ಟ್ ಇಲ್ಲ, ಗಾಳಿಗೇನಾದರೂ ಬಿದ್ದೋಗುತ್ತಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇದಿಟ್ಟರೆ ಜಾಸ್ತಿ ವೆಯ್ಟ್ ಆಗುತ್ತೆ, ಒಡೆದೋಗ್ಬಿಡುತ್ತೇನೋ ಅಂತ ಭಯ. ನೀರು ಇಷ್ಟಿದೆ. ಹಾಗೆ ಕ್ಯಾಪ್ಗೋಸ್ಕರ ತಂದಿಟ್ಟಿರೋದು. ನಾನು ಕ್ಯಾಪ್ ಮೇಲೆ ಈ ಮ್ಯಾಟ್ ಹಾಕಿದ್ದೀನಿ, ಹಾರಬಾರ್ದು ಅಂತ, ಗಾಳಿಗೆ ಜೋರಾಗಿ ಹೋಗ್ಬಿಡುತ್ತೆ ಅಂತೇಳಿ. ಮೋಹನ್ ಮಾಮ ಹೇಳೋದು ಈ ಮ್ಯಾಟ್ ಯಾವ ಲೆಕ್ಕ, ಇದನ್ನು ಎತ್ಕೊಂಡು ಹೊರ್ಟೋಗ್ಬಿಡುತ್ತೆ ಅಂತ. ಅದಕ್ಕೆ ಇದು ಓಕೆ ಅನ್ಕೋತೀನಿ, ಇದು ಆಗೋದಿಲ್ಲ, ಇದೇ ಇರಲಿ. ಓಕೆ, ಆಮೇಲೆ ನೋಡೋಣ. ಯಾಕೆ ಅಂದರೆ ಅಲ್ಲೊಂದು ನಾನು ಸಿಂಟೆಕ್ಸ್ ತೋರಿಸ್ತೀನಿ ನೋಡಿ, ಪಕ್ಕದ ಮನೆ ಸಿಂಟೆಕ್ಸು ಗಾಳಿಗೆ ಮರ ಬಿದೋಗಿರೋದು ನಿಮ್ಗೆ ಕಾಣಿಸ್ತಿದ್ಯಾ?
ನೋಡಿ, ಮರ ಬಿದೋಗಿ ಮುರಿದೇ ಹೋಗಿದೆ ನೋಡಿ. ಮುರಿದು ಆ ಸಿಂಟೆಕ್ಸ್ ಮೇಲೆ ಬಿದ್ದು ಸಿಂಟೆಕ್ಸ್ ನನ್ನ ಪ್ರಕಾರ ಒಡೆದೋಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕರೆಕ್ಟಾಗಿದೆ, ಒಂದು ಉಲ್ಟಾಗೋಗಿದೆ. ಅದರಿಂದ ಅದು ಡ್ಯಾಮೇಜ್ ಆಗಿದೆ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಆ ಬಿಲ್ಡಿಂಗಲ್ಲಿ ಯಾರೂ ಇಲ್ಲ. ಅದರಿಂದ ಇದೂ ಗಾಳಿ ಬೀಸ್ದಾಗ ಈ ಥರ ಏನಾದರೂ ಆಗ್ಬಿಡುತ್ತೆ ಅಂತೇಳಿ ಕಲ್ಲು ತಂದಿಟ್ಟಿರೋದು ನಾನು. ಈ ಬಿಲ್ಡಿಂಗ್ ಅಂತೂ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಆದರೆ ಯಾರೂ ಇಲ್ಲ. ಚೆನ್ನಾಗಿ ಮಾಡಿದ್ರು ಎಲ್ಲ, ಫುಲ್ಲು ನೀಟಾಗಿ ಪೇಂಟ್ ಎಲ್ಲ ಮಾಡಿ ಎಲ್ಲ ಮಾಡಿದ್ರು, ಆದರೆ ಖಾಲಿ ಬಿದ್ದಿದೆ. ಓಕೆ, ಇಲ್ಲಿ ನೋಡಿ ಟೊಮೆಟೊ ಹಣ್ಣಾಗಿದೆ. ಮಾಮ ಹೇಳೋದು ಬೈಯೋದು, ರೋಗದ್ದು ಟೊಮೆಟೊ ಇದ್ದಂಗಿದೆ ನೀನು ಬೆಳೆದಿರೋ ಟೊಮೆಟೊ ಅಂತ. ನೋಡಿ ರೋಗದ ಥರ ಇದೆಯಾ, ಮೇಲೆ ಈ ಥರ ಇದೆ ಅಷ್ಟೇ. ಮೇಲೆ ಚೆನ್ನಾಗಿಲ್ಲ ಅಂದರೆ ಇನ್ನು ಒಳಗಡೆ ಚೆನ್ನಾಗಿದ್ದರೆ ಸರಿ. ನೋಡಿ ಇದು 4 ಹಣ್ಣಾಗಿದೆ. ಹಾಗೆ ಬಂದರೆ ಇಲ್ಲೂ ಒಂದು 4, ಇಲ್ಲೂ ಒಂದು 5 ಹಣ್ಣಾಗಿದೆ ನೋಡಿ. ಇದೊಂದು 3, ಇದೊಂದೆರಡು, ಮತ್ತು ಇದು ನೋಡಿ ಇಲ್ಲೂ ಒಂದೆರಡು ಹಣ್ಣಾಗಿದೆ. ಹಾಗೆ ಇಲ್ಲಿ ನೋಡಿ ಇದೇನೋ ಆಗಿದೆ ನೋಡಿ, ಓಪನ್ ಆಗಿ ಹೋಗಿದೆ. ಮತ್ತು ಇದು ಚೆನ್ನಾಗಿದೆ. ಯಾವುದೋ ಒಂದು ಹೋಗಿದೆ, ಅದಕ್ಕೆ ಮಾಮ ಹೇಳೋದು ರೋಗ ಬಂದ್ಬಿಟ್ಟಿದೆ ಅದಕ್ಕೆ ಅಂತೇಳಿ. ನಾಳೆ ಮಾಮನಿಗೆ ಹೇಳಬೇಕು, ಮೊನ್ನೆ ತಾನೇ ಸಂತೆಯಿಂದ ತಂದಿದ್ದೀನಲ್ವ, ಅದರಿಂದ ಬೇಕಾದಾಗ ಬಂದು ಕಿತ್ಕೊಳ್ಳಿ ಅಂತ. ಹಾಗೆ ಇದು ನೋಡಿ, ಇದು ನಾನು ಡೈಲಿ ನೀರು ಹಾಕ್ತಿದ್ದೆ, ಆದರೆ ಚಿಗುರ್ತಾನೆ ಇರಲಿಲ್ಲ, ಹೇಗಿತ್ತು ಹಾಗೇ ಇತ್ತು. ಮಳೆ ಉಯ್ಯೋದಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ, ಆವಾಗ ಇದು ಚಿಗುರೋದಕ್ಕೆ ಸ್ಟಾರ್ಟ್ ಆಗಿರೋದು ನೋಡಿ. ಹೂವೆಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಕಾಣಿಸ್ತಾ ಉಂಟಾ ಹೂವು? ಕಾಣಿಸ್ತಾ ಉಂಟಾ ಉಂಟಾ ನೋಡಿ, ಕಾಣಿಸ್ತಾ ಉಂಟು. ಇದರಲ್ಲಿ ನೋಡಿ ಚಂದ ಕಾಣಿಸ್ತಾ ಉಂಟು ಹೂವು. ಕಾಣಿಸ್ತಾ ಉಂಟಾ ಇದು? ಓಕೆ. ಹಾಂ, ತುಂಬ ಅಲ್ಲೂ ಒಂದು ಹಾಕಿದೆ, ಅದೆಲ್ಲ ಒಣಗೋಗಿದೆ. ಉಳ್ಕೊಂಡಿರೋದೇ ಎರಡೇ ಮೆಣಸಿನ ಗಿಡ. ಎಷ್ಟು ಪಾಟಿಗೆ ಹಾಕಿದೆ ಅಂದರೆ 3 ಪಾಟಿಗೆ ಹಾಕಿದ್ದೆ, 3ರಲ್ಲಿ 2ರಲ್ಲಿ ಮಾತ್ರ ಉಂಟು. ಓಕೆ ನೋಡಿ ಇವರ ಸ್ಟೈಲನ್ನು ನೋಡಿ, ಹೇಗೆ ಮಲ್ಕೊಂಡಿರೋದು, ಯಾವುದ್ರ ಮೇಲೆ ಮಲಗಿರೋದು. ನನ್ನ ಹತ್ರ ಹೋದರೆ ಓಡೋದೀಗ. ಹಾಂ, ಅಲ್ಲೊಬ್ಳು ಮಲಗಿದ್ದಾಳೆ, ಹಾಗೆ ಕೆಳಗಡೆ ನೋಡಿ ಅಲ್ಲೊಬ್ಳು ಮಲ್ಕೊಂಡಿದ್ದಾಳ. ಮತ್ತು ಹಾಗೆ ಬಂದರೆ ಇಲ್ಲೊಂದು, ಇಲ್ಲೂ ಒಬ್ಳು ಮಲಗ್ತಾಳೆ. ಹಾಂ, ಇದು ಜಾಗ ಬಿಟ್ಟರೆ ಹಾಂ ಇಲ್ಲೊಬ್ಳು ನೋಡಿ, ಹಾಗೆ ತೋರಿಸ್ತೀನಿ ಎಲ್ಲಿ ಮಲ್ಕೊಂಡಿದ್ದಾಳೆ ಅಂತ. ಕಾಣಿಸ್ತಾ ಉಂಟಾ? ಕಾಣಿಸ್ತಾ ಉಂಟಾ? ಕಗ್ಗಮ್ಮ ಇಲ್ಲಿ ಮನ್ಗೋಳೆ.
ಒಬ್ಳು ಎಲ್ಲೋದ್ಲು ಗೊತ್ತಿಲ್ಲ. ನಾನು ಶೂ ಚಪ್ಪಲಿ ಎಲ್ಲನ ಕಿತ್ತಿ ಎಲ್ಲ ಹಾಳು ಮಾಡೋದೇ ಇವ್ರ ಕೆಲಸ. ಗುಮ್ಮೆ ಹಾಂ ನೋಡಿ ಯಾವ ಥರ ಮಲ್ಗೋದು. ಒಂದೊಂದ್ಸರಿ ನಗು ಬರುತ್ತೆ ಅಮ್ಮ ಆಟ ಆಡೋ ರೀತಿ ನೋಡಿದ್ರೆ. ನಗು ನಗು. ಗಮ್ಮಡು ಏನದು, ಯಾಕೆ ಅದ್ರ ಮೇಲೆ ಮಲ್ಕೊಂಡಿದ್ಯಾ? ಬಾ ಕೆಳಗಡೆ ಮಲ್ಕೊ, ಬಿದ್ಬಿಡ್ತೀಯ. ಚಂದ ಚಂದಡಿ. ಇನ್ನೊಬ್ಳು ಎಲ್ಲೋದ್ಲು ಕಂಚು? ಹ್ಞೂ, ಅವಳು ಅಲ್ಲೇ ಎದ್ಬಿಟ್ಲು. ಕಿರ್ಚ್ಕತವಳ ಕೆಳಗಡೆ ಹೋಗಿರ್ಬೇಕು. ನೋಡಿ ಹೆಂಗೆ ಗುರ್ ಮಾಡೋದು. ಗುಮ್ಮ ಭಯ ಇಲ್ಲ, ಭಯ ಇಲ್ಲ ಮುಂಡೆದಕ್ಕೆ. ಇದೆ ನಿನ್ನ ಪ್ಲೇಸು. ಆಯ್ತು, ಅಲ್ಲೇ ಇರು, ಅಲ್ಲೇ ಇರು. ನೀನು ಅಲ್ಲೇ ಇರ್ತೀಯಾ? ಮಲ್ಕೊ, ನಿದ್ದೆ ಮಾಡು. ಆಯ್ತು, ನಿಮ್ಗೆ ಎಲ್ಲಿ ಇಷ್ಟ ಅಲ್ಲೇ ಮಲ್ಕೊಳ್ಳಿ. Okay okay. ಬಾಯಿ ನೋಡಿ, ಬಾಯಿನ ಹೆಂಗೆ ಬಿಡ್ತಾಳ ಅಂತ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಉಂಟಾ? ಇಲ್ಲಿ ಇವಳು ಕೆಳಗಡೆ ಹೋಗಿ ನಿಂತಿದ್ದಾಳೆ. ಈಗ ಗುಡ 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 ಅಂತ ಓಡ ಅಷ್ಟೆ. ಆಂಟಿ ಮನೆಗೆ ಹೋಗಿದ್ದೆ, ಹಾಗೆ ವೆಯ್ಟ್ ಚೆಕ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ ಆಂಟಿಗೆ. ನಾನು ಹೋದಾಗೆಲ್ಲ ಅಂದ್ಕೊಳ್ತಾ ಇದ್ದೆ, ಆಂಟಿ ಮನೇಲಿ ವೆಯ್ಟ್ ಚೆಕ್ ಮಾಡೋದಿದೆಯಲ್ಲ, ವೆಯ್ಟ್ ಚೆಕ್ ಮಾಡೋಣ ಮಾಡೋಣ ಅಂಥೇಳಿ. ಆದರೆ ಮಾಡೇ ಇರಲಿಲ್ಲ. ಆವಾಗ ಇನ್ನೊಂದು ದಿನ ಇದೇ ರೀತಿ ಹೋಗಿದ್ನಲ್ಲ, ಆವಾಗ ನೆನಪಾಯ್ತು ಆಂಟಿ ವೆಯ್ಟ್ ಚೆಕ್ ಮಾಡೋಣ ಅಂತ. ಹ್ಞೂ ಬಾರೆ, ನಾನು ವೆಯ್ಟ್ ಚೆಕ್ ಮಾಡ್ತೀನಿ, ನಾನು ಮಾಡಿಲ್ಲ ಅಂದ್ಬಿಟ್ಟು ಆಂಟಿ ಮತ್ತು ನಾನಿಬ್ಬರು ಇಲ್ಲಿ ವೆಯ್ಟನ್ನ ಚೆಕ್ ಮಾಡ್ತಾಯಿದ್ದೀವಿ. ಆಂಟಿ ಬಂದು 60 kg ಇದ್ದಾರೆ. ನಾನು ನೋಡಿ ಎಷ್ಟು kg ಇದ್ದೀನಿ ಅಂತೇಳಿ. ನಾನು ಏನಂತ ಗೆಸ್ ಮಾಡಿದ್ದೆ ಅಂದರೆ, ನಾನು ಕೂಡ 60 kg ಇದ್ದೀನಿ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ 2 ವರ್ಷದ ಹಿಂದೆ ನಾನು 56 kg ಇದ್ದೆ, ಇವಾಗ 60 kg ಇದ್ದೀನಿ ಅಂತ ಅಂದ್ಕೊಂಡಿದ್ದೆ. ನೋಡಿದರೆ ಎಷ್ಟಿದ್ದೀನಿ, 57 kg ಇದ್ದೀನಿ. ಮತ್ತು ಆಂಟಿ ಇನ್ನೊಂದು ಸರಿ ನಾನು ನೋಡ್ತೀನಿ ಅಂದ್ಬಿಟ್ಟು ನೋಡಿದ್ರಾ, ಏನು ಮಾಡಿದ್ರು ಅವರು, ಉಸಿರನ್ನ ತೆಗೆದು ಹೊರ್ಗಡೆ ಬಿಟ್ರಂತೆ, ಅದಕ್ಕೆ 1 kg ಕಡಿಮೆ ಬಂದಿದ್ದೀನಿ ಅಂತ ಹೇಳಿದ್ರು. ಹೌದಾ, ಉಸಿರು ತೆಗೆದು ಹೊರ್ಗಡೆ ಬಿಟ್ಟರೆ 1 kg ಕಡಿಮೆ ಬರ್ತೀರಾ? ಮತ್ತು ನಾನು ಮಾಡ್ತೀನಿ, ಉಸಿರು ತೆಗೆದು ಹೊರ್ಗಡೆ ಬಿಡ್ತೀನಿ ನೋಡೋಣ, 1 kg ಕಡಿಮೆ ಬರ್ತೀನಿ ಅಂದ್ಬಿಟ್ಟು ಹೋಗಿ ನೋಡಿದರೆ ನನಗೇನು ಆ ಥರ ಏನೂ ಅನ್ನಿಸ್ಲಿಲ್ಲ. ನಾನು ಎಷ್ಟಿದ್ದೆ ಅಷ್ಟೇ ಇದ್ದೆ. 57 kg ಇದ್ದೆ. ಆ ಉಸಿರು ತೆಗೆದು ಹೊರಗಡೆ ಬಿಟ್ರು ಅಷ್ಟೇ ಇದ್ದಿದ್ದು ನಾನು. ಮತ್ತು ನನಗೆ ಯಾಕೆ ಆ ಥರ ಬಂತು ಅಂತ ಆಂಟಿ ಹೇಳ್ತಾಯಿದ್ರು. ಗೊತ್ತಿಲ್ಲ ಅವ್ರಿಗೆ ಆ ಥರ ಬಂತು, ನನಗೆ ಉಸಿರನ್ನ ತೆಗೆದು ಹೊರಗಡೆ ಬಿಟ್ರು ಅಷ್ಟೇ kgನೇ ಬಂದೆ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ವೆಯ್ಟ್ ಚೆಕ್ ಮಾಡಬೇಕು ಅಂತೇಳಿ, ಅದಕ್ಕೆ ವೆಯ್ಟನ್ನ ಚೆಕ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗಾದರೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.